ನಮಸ್ಕಾರ ಸ್ನೇಹಿತರೆ, ಹೆಣ್ಣು ಮಕ್ಕಳನ್ನು ಹೆತ್ತವರು ವಯಸ್ಸಾದ ನಂತರ ಗಂಡು ಮಕ್ಕಳು ಹುಟ್ಟಬೇಕಾಗಿತ್ತು ಎಂದು ಆಸೆ ಪಡುತ್ತಾರೆ. ಏಕೆಂದರೆ ಹೆಣ್ಣು ಹುಟ್ಟಿದ ಮನೆಗೆ ಬೆಳಕಲ್ಲ, ಗಂಡನ ಮನೆಗೆ ಮಾತ್ರ ಬೆಳಕು. ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿದ ನಂತರ ಹೆಣ್ಣು ಹೆತ್ತವರ ಮನಸ್ಥಿತಿ ಮತ್ತು ಪರಿಸ್ಥಿತಿ ಕತ್ತಲೆಯಂತೆ ಭಾಸವಾಗುತ್ತದೆ. ಹೆಣ್ಣು ಮಕ್ಕಳು ಹುಟ್ಟಿದಾಗ ವಯಸ್ಸಿಗೆ ಬರುವವರೆಗೂ ಹೆತ್ತವರಿಗೆ ಗಂಡು ಮಕ್ಕಳು ಬೇಕು ಎಂದು ಆಸೆ ಪಡುವುದಿಲ್ಲ ಮತ್ತು ಅವರ ಅವಶ್ಯಕತೆ ಕೂಡ ಇರುವುದಿಲ್ಲ. ಆದರೆ ಹೆಣ್ಣು ಮಕ್ಕಳು ಮದುವೆಯಾಗಿ ಗಂಡನ ಮನೆಗೆ ಹೋದ ನಂತರ ಗಂಡು ಮಕ್ಕಳು ಬೇಕು ಎಂದು ಕೆಲವು ಹೆಣ್ಣು ಹೆತ್ತ ಪೋಷಕರು ಆಸೆ ಪಡುತ್ತಾರೆ. ಹೆಣ್ಣು ಮಕ್ಕಳು ಚಿಕ್ಕವರಿದ್ದಾಗ ಗಂಡು ಮಕ್ಕಳ ಬೆಲೆ ಗೊತ್ತಾಗುವುದಿಲ್ಲ. ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿದ ನಂತರ ಗೊತ್ತಾಗುತ್ತದೆ. ಆದರೆ ಎಲ್ಲ ಹಣೆ ಬರಹ, ಅದೃಷ್ಟ ಆ ಭಗವಂತನ ಕೈಯಲ್ಲಿರುತ್ತದೆ. ಯಾವುದು ನಮಗೆ ಶ್ರೇಷ್ಠ ಎನ್ನುವುದನ್ನು ಆ ದೇವರೇ ಮೊದಲೇ ಸೃಷ್ಟಿ ಮಾಡಿ ಕೊಟ್ಟಿರುತ್ತಾನೆ. ಅದರಂತೆ ನಾವು ಬದುಕಬೇಕು. ಗಂಡು ಮತ್ತು ಹೆಣ್ಣು ಎಂದು ಯಾರು ಕೂಡ ತಾರತಮ್ಯ ಮಾಡಬಾರದು. ಹೆಣ್ಣು ಮಕ್ಕಳು ಹುಟ್ಟಿದಾಗ ಹೆತ್ತವರು ಸಂತೋಷ ಪಡುತ್ತಾ ಹೇಳುವುದೇನೆಂದರೆ, ಹೆಣ್ಣಾಗಲಿ ಗಂಡಾಗಲಿ ಯಾವುದಾದ್ರೇನು, ಮಗು ಹುಟ್ಟಿದ್ರೆ ಸಾಕಪ್ಪ ಎಂದು ಸಂತೋಷ ಪಡುತ್ತಿದ್ದರು. ಆದರೆ ಹೆಣ್ಣು ಮಕ್ಕಳು ಮದುವೆಯಾದ ನಂತರ ತುಂಬ ಯೋಚಿಸುತ್ತಾರೆ. ಅದು ಯಾವಾಗ ಹೇಳಿ? ಹೆಣ್ಣು ಮಕ್ಕಳು ಮದುವೆಯ ವಯಸ್ಸಿಗೆ ಬಂದಾಗ, ತವರು ಮನೆಯಿಂದ ಕಡೆದು ಗಂಡನ ಮನೆಗೆ ಹೋದಾಗ ತುಂಬ ದುಃಖ ಪಡುತ್ತಾರೆ. ಕೆಲವೊಬ್ಬರು ಮಾನಸಿಕ ಖಿನ್ನತೆಗೂ ಕೂಡ ಒಳಪಡುತ್ತಾರೆ. ತುಂಬ ಇಷ್ಟಪಟ್ಟಿರುವ ವಸ್ತುವನ್ನು ಕಳೆದುಕೊಂಡವರಂತೆ ದಿನನಿತ್ಯ ಕನವರಿಸುತ್ತಾರೆ. ಆದರೂ ಮದುವೆ ಮಾಡಲೇಬೇಕಾದ ಪರಿಸ್ಥಿತಿ ಮತ್ತು ಅನಿವಾರ್ಯತೆ ಹೆತ್ತವರಿಗೆ ಇರುವುದರಿಂದ ಮಗಳನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸುತ್ತಾರೆ. ಆಗ ಮತ್ತೆ ಪುನಃ ಹೆಣ್ಣು ಹೆತ್ತವರ ಮನಸ್ಸಿನಲ್ಲಿ ಬರುವುದೇನೆಂದರೆ, ನಮಗೆ ಗಂಡು ಮಗ ಹುಟ್ಟಿದ್ರೆ ನಮ್ಮ ಜೊತೆಯಲ್ಲಿಯೇ ಸಾಯುವವರೆಗೂ ಇರುತ್ತಿದ್ದ, ವಂಶ ಬೆಳೆಸುತ್ತಿದ್ದ, ಕತ್ತಲೆಯಾದ ಹೆತ್ತವರ ಬಾಳಿಗೆ ಬೆಳಕಾಗಿ ನಿಲ್ಲುತ್ತಿದ್ದ, ಸತ್ತಾಗ ಮಾಡಬೇಕಾಗಿರುವ ಕಾರ್ಯಗಳನ್ನು ಯಾರ ಹಂಗಿಲ್ಲದೆ ಮಾಡುತ್ತಿದ್ದ. ಹೆಣ್ಣು ಮಕ್ಕಳಾದರೆ ಗಂಡನ ಹಣವನ್ನು ಕಾಡಿಬೇಡಿ ಪಡೆದುಕೊಂಡು ಮಾಡಬೇಕಾಗುತ್ತದೆ. ಒಳ್ಳೆಯ ಅಳಿಯ ಆದರೆ ಹಣ ಕೊಡುತ್ತಾರೆ, ಕೆಟ್ಟವನಾದರೆ ಹಣವನ್ನು ಕೊಡುವುದಿಲ್ಲ ಮತ್ತು ಕಾರ್ಯವನ್ನು ಕೂಡ ಮಾಡುವುದಿಲ್ಲ. ಅದಕ್ಕೆ ಮಗಳನ್ನು ಎಷ್ಟೇ ವರ್ಷ ಸಾಕಿ ಬೆಳೆಸಿದರೂ, ಕಷ್ಟಪಟ್ಟು ಓದಿಸಿದರೂ, ಪ್ರೀತಿಯಿಂದ ಸಾಕಿದರು ಒಂದಲ್ಲ ಒಂದು ದಿನ ತವರು ಮನೆಯಿಂದ ತೊರೆದು ಹೆತ್ತವರನ್ನು ಬಿಟ್ಟು ಶಾಶ್ವತವಾಗಿ ಗಂಡನ ಮನೆಗೆ ಹೋಗುತ್ತಾಳೆ. ಹುಟ್ಟಿದ ಮನೆಗೆ ನೆಂಟರಾಗುತ್ತಾಳೆ. ಮುಂದೆ ನಮಗೆ ಗತಿ ಯಾರು? ಗಂಡ ಒಳ್ಳೆಯವನಾದರೆ ಹೆಣ್ಣು ಹೆತ್ತವರು ಸ್ವಲ್ಪ ಸಂತೋಷ ಪಡುತ್ತಾರೆ. ಕಟುಕ, ಅಯೋಗ್ಯ, ಕುಡುಕ ಸಿಕ್ಕಿದರೆ ಆಗ ಹೆತ್ತವರ ಪರಿಸ್ಥಿತಿ ಶತ್ರುಗೂ ಬೇಡ ಅನ್ನುವಷ್ಟು ನೋವು ಮತ್ತು ದುಃಖವನ್ನು ಪಡುತ್ತಾರೆ. ಆಗ ಹೆಣ್ಣು ಹೆತ್ತವರ ಪರಿಸ್ಥಿತಿ ಮಕ್ಕಳನ್ನು ಹೆರದ ಹೆಣ್ಣಿನಂತಾಗುತ್ತದೆ. ಏಕೆಂದರೆ ಹೆಣ್ಣು ಮಕ್ಕಳು ತವರು ಮನೆಗೆ ಎಂದಿಗೂ ಸ್ವಂತವಲ್ಲ, ಗಂಡನ ಮನೆಗೆ ಸ್ವಂತ. ಒಳ್ಳೆಯ ಗಂಡ ಆದರೆ ಮಗಳನ್ನು ತವರು ಮನೆಗೆ ಆಗಾಗ ಕರೆದುಕೊಂಡು ಬಂದು ಹೆತ್ತವರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುತ್ತಾರೆ ಮತ್ತು ಜೊತೆಯಲ್ಲಿರುತ್ತಾರೆ, ಕಷ್ಟ ನೋವನ್ನು ನೋಡುತ್ತಾರೆ. ಕೆಟ್ಟ ಗಂಡ ಆದರೆ ಒಂದೆರಡು ವರ್ಷವಾದರೂ ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಬರುವುದಿಲ್ಲ. ಆಗ ಆ ಪೋಷಕರ ಮನಸ್ಸಿನಲ್ಲಿ ಬರುವುದೇನೆಂದರೆ, ಒಬ್ಬ ಗಂಡು ಮಗ ಹುಟ್ಟಿದರೆ ಹೆತ್ತವರ ಕಷ್ಟ ನೋವನ್ನು ಸಾಯುವ ಸಮಯದಲ್ಲಿ ನೋಡುತ್ತಿದ್ದ. ಆ ಮಗ ಕೆಟ್ಟವನು ಅಥವಾ ಒಳ್ಳೆಯವನು ಆದರೆ ಸಾಯುವವರೆಗೂ ಹೆತ್ತವರ ಕಣ್ಮುಂದೆ ಇರುತ್ತಾರೆ ಎಂಬ ನಂಬಿಕೆ ಹೆಣ್ಣು ಹೆತ್ತವರಲ್ಲಿ ಇರುತ್ತದೆ. ಹೆಣ್ಣು ಮಕ್ಕಳು ಗಂಡನ ಮನೆಯಲ್ಲಿರ್ತಾರೆ, ಕಷ್ಟ ಸುಖಕ್ಕೆ ಬರುವುದಿಲ್ಲ. ಹೆತ್ತವರಿಗೆ ಆರೋಗ್ಯ ಸರಿ ಇಲ್ಲದಿದ್ದರೆ ಒಂದಿನ ಬರ್ತಾರೆ, ಮತ್ತೆ ತನ್ನ ಗಂಡನ ಮನೆಗೆ ಹೋಗ್ತಾರೆ. ಅಂತಹ ಸುಖಕ್ಕೆ ಹೆಣ್ಣು ಮಕ್ಕಳು ಏಕೆ ಎಂಬುದು ಹೆತ್ತವರ ಪ್ರಶ್ನೆಯಾಗುತ್ತದೆ. ಹೆತ್ತವರು ಅಂದರೆ ಹೆಣ್ಣು ಹೆತ್ತವರ ಮನಸ್ಸಿನಲ್ಲಿ ಹೆಚ್ಚು ಕೊರಗು ಬರುವುದೇನೆಂದರೆ, ವಯಸ್ಸಾದ ನಂತರ ನಮ್ಮನ್ನು ನೋಡುವವರು ಯಾರು, ತಲೆ ಬೋಳಿಸಿಕೊಂಡು ಅನ್ನ ಹಾಕುವವರು ಯಾರು ಎಂದು ಮುಂದಿನ ಭವಿಷ್ಯದ ಬಗ್ಗೆ ತುಂಬ ಭಯಪಡುತ್ತಾರೆ. ಅದಕ್ಕೆ ಮಾತ್ರ ಕೆಲವು ಹೆಣ್ಣು ಹೆತ್ತವರು ಗಂಡು ಮಕ್ಕಳನ್ನು ಆಸೆ ಪಡುವುದು. ಸ್ನೇಹಿತರೆ, ಹೆಣ್ಣು ಮಕ್ಕಳು ಸತ್ತಾಗ ಮಾತ್ರ ಬರುತ್ತಾರೆ. ಹೆತ್ತವರ ಆರೋಗ್ಯ ಹದಗೆಟ್ಟರೆ ಒಂದೆರಡು ದಿನ ಬಂದು ಹೆತ್ತವರ ಸೇವೆ ಮಾಡಿ ಹೋಗ್ತಾರೆ ಹೊರತು ಅಲ್ಲೇ ಶಾಶ್ವತವಾಗಿರುವುದಿಲ್ಲ. ಕೆಲವೊಬ್ಬರು ಬರುವುದೇ ಇಲ್ಲ. ಹುಷಾರಿಲ್ಲ ಬಾರಮ್ಮ ಎಂದು ಹೆಣ್ಣು ಹೆತ್ತ ಪೋಷಕರು ಹೆಣ್ಣು ಮಕ್ಕಳನ್ನು ಕರೆದರೆ ಗಂಡ ಬೈಯುತ್ತಾರೆ. ಮನೆಯಲ್ಲಿ ಕೆಲಸ ಇದೆ, ಮಕ್ಕಳಿಗೆ ಶಾಲಾ ಕಾಲೇಜಿಗೆ ರಜೆ ಇಲ್ಲ, ನಾನು ಮನೆಯಲ್ಲಿಲ್ಲದಿದ್ದರೆ ಮಕ್ಕಳಿಗೆ ಊಟ ಉಪಚಾರ ಮಾಡುವವರು ಯಾರು ಎಂದು ಹೇಳುತ್ತಾರೆ. ಆಗಲೇ ಆ ಹೆಣ್ಣು ಹೆತ್ತವರಿಗೆ ದುಃಖವಾಗಿ ಗಂಡು ಮಕ್ಕಳನ್ನು ನೆನೆಸಿಕೊಳ್ಳುವುದು. ಆದರೆ ಮಗನ ಜೀವನ ಪೂರ್ತಿ ಹೆತ್ತವರನ್ನು ಸೇವೆ ಮಾಡುತ್ತಾ ತನ್ನ ಮನೆಯಲ್ಲಿ ಹೆತ್ತವರ ಜೊತೆ ಇರ್ತಾನೆ. ಆದ್ದರಿಂದ ಹೆಣ್ಣು ಹೆತ್ತವರು ಗಂಡು ಮಕ್ಕಳು ಬೇಕು ಎಂದು ವಯಸ್ಸಾದ ಸಮಯದಲ್ಲಿ ಆಸೆ ಪಡುವುದು ಸ್ನೇಹಿತರೆ.